Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ನೀವು ಕಮೆಂಟಲ್ಲಿ ಕೇಳಿರುವಂತಹ ಕೆಲವೊಂದು ಕನಸಿನ ಅರ್ಥಗಳು ಆಗಿರುತ್ತೆ. ಮೊದಲನೆಯದಾಗಿ ಟೊಮೆಟೊದ ಬಗ್ಗೆ ಕನಸಲ್ಲಿ ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಇನ್ನು ಕನಸಲ್ಲಿ ಟೊಮೆಟೊವನ್ನ ನೋಡುವುದು ಅಂದ್ರೆ ಅವುಗಳು ಸಾಮಾನ್ಯವಾಗಿ ಪೋಷಣೆ, ಚೈತನ್ಯ ಮತ್ತು ಬೆಳವಣಿಗೆಯನ್ನ ಸೂಚಿಸುತ್ತೆ. ಇನ್ನು ಟೊಮೆಟೊದ ಪ್ರಕಾಶಮಾನವಾದಂತಹ ಕೆಂಪು ಬಣ್ಣವು ಉತ್ಸಾಹ, ಶಕ್ತಿ ಮತ್ತು ತೀವ್ರವಾದ ಭಾವನೆಗಳನ್ನ ಸಂಕೇತಿಸುತ್ತೆ. ಇನ್ನು ಕನಸಲ್ಲಿ ಟೊಮೆಟೊವನ್ನು ನೋಡುವುದು ಅಥವಾ ತಿನ್ನುವುದು ದೈಹಿಕ ಅಥವಾ ಭಾವನಾತ್ಮಕ ಪೋಷಣೆಯ ಅಗತ್ಯವನ್ನ ಸೂಚಿಸುತ್ತೆ. ಇನ್ನು ಕನಸುಗಾರನು ತನ್ನ ಎಚ್ಚರಗೊಳ್ಳುವ ಜೀವನದಲ್ಲಿ ಅಂದ್ರೆ ನಿಜ ಜೀವನದಲ್ಲಿ ಹೆಚ್ಚು ಚೈತನ್ಯ ಮತ್ತು ಜೀವಶಕ್ತಿಯನ್ನ ಬಯಸುತ್ತಾನೆ ಅಂತ ಕೂಡ ಹೇಳುತ್ತೆ. ಇನ್ನು ಪರ್ಯಾಯವಾಗಿ ಟೊಮೆಟೊದ ಬಗ್ಗೆ ಕನಸು ಅಂದ್ರೆ ಕನಸುಗಾರನ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ನೀವು ಗಮನವನ್ನ ಕೊಡ್ಬೇಕು ಅಂತ ಅರ್ಥ. ಇನ್ನು ಟೊಮೆಟೊದಲ್ಲಿ ಜೀವಸತ್ವಗಳು ಮತ್ತು ಪೋಷಕಾಂಶಗಳು ಸಮೃದ್ಧವಾಗಿ ಇರುತ್ತೆ. ಅಂತೆಯೇ ಕನಸು ವ್ಯಕ್ತಿಯು ತನ್ನ ಬಗ್ಗೆ ಕಾಳಜಿಯನ್ನು ವಹಿಸುವಂತೆ ಈ ಕನಸು ನಿಮಗೆ ನೆನಪಿಸುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಅವರು ತಮ್ಮ ಜೀವನದ ಎಲ್ಲಾ ಅಂಶಗಳಲ್ಲಿ ಅಗತ್ಯವಾದ ಪೋಷಣೆಯನ್ನ ಪಡೆಯುತ್ತಿದ್ದಾರೆ ಅಂತ ಕೂಡ ಈ ಕನಸು ಖಚಿತಪಡಿಸುತ್ತೆ ಅಂತ ಕೂಡ ಹೇಳ್ಬಹುದು. ಎರಡನೆಯದಾಗಿ ಕೋಪದಲ್ಲಿ ಶಿವದೇವರ ಬಗ್ಗೆ ಕನಸು. ಇನ್ನು ಕೋಪದಲ್ಲಿರುವ ಶಿವದೇವರ ಬಗ್ಗೆ ಕನಸು ಅಂದ್ರೆ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಎಚ್ಚರಿಕೆಯ ಸಂಕೇತ. ಕನಸಿನಲ್ಲಿ ಶಿವನ ಕೋಪವು ವೈಯಕ್ತಿಕ ಅಥವಾ ಆಧ್ಯಾತ್ಮಿಕ ರೂಪಾಂತರದ ಅಗತ್ಯವನ್ನ ಪ್ರತಿನಿಧಿಸ್ತಾ ಇರಬಹುದು. ಇನ್ನು ನಿಮ್ಮ ಜೀವನದಲ್ಲಿ ನೀವು ಕ್ರಾಂತಿ ಅಥವಾ ಬದಲಾವಣೆಯ ಅವಧಿಯನ್ನ ನೀವು ಎದುರಿಸುತ್ತಿದ್ದೀರಾ ಅಂತ ಕೂಡ ಹೇಳ್ಬೋದು. ಇನ್ನು ಕೋಪದಲ್ಲಿ ಶಿವರ ದೇವರ ಬಗ್ಗೆ ಕನಸು ಅಂದ್ರೆ ನಕಾರಾತ್ಮಕ ಶಕ್ತಿಯ ಬಿಡುಗಡೆ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಶಿವನ ಕೋಪವು ಅಡಕವಾಗಿರುವ ಶಕ್ತಿಯನ್ನ ಬಿಡುಗಡೆ ಮಾಡಲು ಮತ್ತು ಅಡೆತಡೆಗಳನ್ನ ತೆಗೆದುಹಾಕುವ ಮಾರ್ಗವಾಗಿಯೂ ಕಂಡುಬರುತ್ತೆ. ಇನ್ನು ನಿಮ್ಮ ಕನಸು ಹತಾಶೆಯನ್ನ ಉಂಟು ಮಾಡುವ ಅಥವಾ ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಸಮಸ್ಯೆಗಳನ್ನ ಎದುರಿಸುವ ಮತ್ತು ಪರಿಹರಿಸುವ ಅಗತ್ಯವನ್ನ ಕೂಡ ಸೂಚಿಸ್ತಾ ಇರಬಹುದು. ಇನ್ನು ಕೋಪದಲ್ಲಿರುವ ಶಿವದೇವರ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಸ್ವಂತ ವ್ಯಕ್ತಿತ್ವದ ಬಲವಾದ ಮತ್ತು ಶಕ್ತಿಯುತವಾದ ಅಂಶವನ್ನ ಕೂಡ ಸಂಕೇತಿಸುತ್ತೆ. ಇನ್ನು ಅದನ್ನ ನೀವು ಒಪ್ಪಿಕೊಳ್ಬೇಕು ಮತ್ತು ಅದನ್ನ ಸರಿಯಾಗಿ ಬಳಸಿಕೊಳ್ಳಬೇಕು ಅಂತ ಅರ್ಥ. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಕೂಡ ಅಳವಡಿಸಿಕೊಳ್ಬೇಕು ಎಂಬ ಕರೆ ಕೂಡ ಆಗಿರ್ಬಹುದು. ಇನ್ನು ಮೂರನೆಯದಾಗಿ ಕನಸಲ್ಲಿ ಮೂರು ಆಮೆಯನ್ನ ನೋಡಿದ್ರೆ ಏನರ್ಥ ಅಂತ ಕೇಳಿದ್ರು. ಕನಸಲ್ಲಿ ಆಮೆಗಳು ಸ್ಥಿರತೆಯನ್ನ ಪ್ರತಿನಿಧಿಸುತ್ತೆ. ಆಧಾರವಾಗಿರುವವು ಇತರ ವಿಷಯಗಳ ನಡುವೆ ಜೀವನದಲ್ಲಿ ಹೆಚ್ಚು ನಿಧಾನವಾಗಿ ಚಲಿಸುತ್ತೆ. ಇನ್ನು ಕನಸಲ್ಲಿರುವ ಸಂಖ್ಯೆ ಮೂರು ನೀವು ಪ್ರಸ್ತುತ ಜೀವನದಲ್ಲಿ ಅನುಭವಿಸುತ್ತಿರುವಂತಹ ಸಂಘರ್ಷವನ್ನ ಪ್ರತಿನಿಧಿಸುತ್ತೆ.